ಎಲ್ರಿಗೂ ನಮಸ್ಕಾರ. ಬಿಳಿ ಕೂದಲು ಕಪ್ಪು ಮಾಡುವ ಸಲುವಾಗಿ, ಬಿಳಿ ಕೂದಲು ಕಪ್ಪು ಮಾಡುವ ಸಲುವಾಗಿ ಮತ್ತು ಬಿಳಿ ದಾಡಿಯು ಕಪ್ಪು ಮಾಡುವ ಸಲುವಾಗಿ, ಬಿಳಿ ದಾಡಿಯು ಕಪ್ಪು ಮಾಡುವ ಸಲುವಾಗಿ ರೋಸ್ಮೇರಿನಸ್ ಮತ್ತು ಆಫಿಷನಲಿಸ್, ರೋಸ್ಮೇರಿನಸ್ ಮತ್ತು ಆಫಿಷನಲಿಸ್ ಈ ಡ್ರಾಪನ್ನು ನಾವು ಮುಂಜಾನೆ 10 ಡ್ರಾಪ್ ಮತ್ತು ಸಾಯಂಕಾಲ 10 ಡ್ರಾಪ್ ಸತತವಾಗಿ ನಾವು ಒಂದು ತಿಂಗಳು ಸೇವಿಸ್ತಾ ಬಂದಲ್ಲಿ, ROSMARINUS OFFICINALIS ನಾವು ಈ ಡ್ರಾಪನ್ನು ಮುಂಜಾನೆ 10 ಡ್ರಾಪ್ ಮತ್ತು ಸಾಯಂಕಾಲ 10 ಡ್ರಾಪ್ ನಾವು ಸೇವಿಸ್ತಾ ಬಂದಲ್ಲಿ 100% ನಮ್ಮ ಬಿಳಿ ಕೂದಲು ಕಪ್ಪಾಗುತ್ತೆ ಮತ್ತು ದಾಡಿ ಕೂಡ ಕಪ್ಪಾಗುತ್ತೆ. ನಾವು ಬಹಳಷ್ಟು ಕಾರಣಗಳಿಂದಾಗಿ ಇವಾಗ ಯಂಗ್ ಜನ್ರೇಷನ್ ಇದ್ದಾಗ ನಾವು 18ರಿಂದ ನಾವು 100 ಏಜ್ ಆಗುವವರೆಗೂ ಬಹಳಷ್ಟು ಜನಕ್ಕೆ ನೋಡಬೇಕಾದ್ರೆ ಓಲ್ಡ್ ಏಜ್ ಇದ್ದವರಿಗೆ ಕಪ್ಪಿದೆ ಕೂದಲು, ಆದರೆ ಯಂಗ್ ಏಜ್ ಇದ್ದವರಿಗೆ ವೈಟ್ ಇದೆ ಮತ್ತು ದಾಡಿ ಕೂಡ ವೈಟ್ ಇವೆ. ಹಾಗಾಗಿ ಈ ಡ್ರಾಪನ್ನು ನಾವು ಮುಂಜಾನೆ 10 ಡ್ರಾಪ್ ಮತ್ತು ಸಾಯಂಕಾಲ 10 ಡ್ರಾಪ್ ಸತತವಾಗಿ ಬಿಟ್ಟು ಬಿಡದು ಒಂದು ತಿಂಗಳು ಸೇವಿಸ್ತಾ ಬಂದಲ್ಲಿ 100% ನಿಮಗೆ ನಿಮ್ಮ ಕಲರ್ ಇಮ್ಯುನಿಟಿ ಅಂದಾಗಿರ್ಬೋದು ಅಥವಾ ಯಾವುದೇ ಕಾರಣದಿಂದ ನಿಮ್ಮ ಕೂದಲು ಬಿಳಿ ಆಗಿದ್ರೂ ಕೂಡ ಕಪ್ಪಾಗತ್ತೆ ಮತ್ತು ದಾಡಿ ಯಾವುದೇ ಕಾರಣಗಳಿಂದ ಕೂಡ ಬಿಳಿ ಆದರೂ ಕೂಡ ಕಪ್ಪಾಗತ್ತೆ. ಹಾಗಾಗಿ ಈ ಡ್ರಾಪನ್ನು ಮುಂಜಾನೆ 10 ಡ್ರಾಪ್ ಮತ್ತು ಸಾಯಂಕಾಲ 10 ಡ್ರಾಪ್ ನೀವು ಸೇವಿಸಿದ ಮೇಲೆ 100% ತಲೆ ಕೂದಲು ಕಪ್ಪಾಗತ್ತೆ ಮತ್ತು ದಾಡಿ ಕೂಡ ಕಪ್ಪಾಗತ್ತೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ವಿಡಿಯೋಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.